ಈ ಭಗವಂತನಲ್ಲಿ ತುಂಬ ಶಕ್ತಿ ಇದೆ. ನಾವು ನಮ್ಮ ಪ್ರಯತ್ನ ನಾವು ಮಾಡಿದ್ದೀವಿ ಅಂತಂದ್ರೆ ಮಿಕ್ಕಿದ ಕೆಲಸ ಭಗವಂತ ಮಾಡಿಸ್ಕೊಡ್ತಾನೆ.
ಮೊದಲಿಗೆ ಆ ಊರಿನ ಮಧ್ಯದಲ್ಲಿ ಸತ್ಯನಾರಾಯಣ ಸ್ವಾಮಿ ಅನ್ನೋ ದೇವಸ್ಥಾನ, ಹಳೆಯ ದೇವಸ್ಥಾನ ಚಿಕ್ಕದಾಗಿತ್ತು ಅದು. ಅದನ್ನು ಅಲ್ಲಿ ಪಾಪ ಕಲ್ಯಾಣೋತ್ಸವ ಅದು ಇದು ಮಾಡಿದ್ರೆ ಜನ ಯಾರು ಇವರು ಕೂತ್ಕೊಳ್ಳೋಕ್ಕಾಗ್ತಾ ಇಲ್ಲ. ಅದಕ್ಕೆ ಸನ್ಮಾನ್ಯ ನಾರಾಯಣಗೌಡರು ಏನು ಮಾಡಿದ್ರು ಅಂದರೆ, ಆ ದೇವರನ್ನ ಇಲ್ಲಿಗೆ ತಕೊಂಬರೋದು. ಇಲ್ಲಿ ಆಂಜನೇಯ ಸ್ವಾಮಿ ದೇವಸ್ಥಾನ ಇದೆ, ಮುಜರಾಯಿ ದೇವಸ್ಥಾನ, ಇಲ್ಲಿಟ್ಟು ಇಲ್ಲಿ ಆ ಕಲ್ಯಾಣೋತ್ಸವ ಅದು ಇದು ಮಾಡ್ತಾಯಿದ್ರು. ಒಂದು ದಿವಸ ಆಮೇಲೆ ನಾನು ಎಲ್ಲೋ ಹೋಗಿ ಬರ್ತಾ ಇದ್ದರೆ ಇಲ್ಲಿ ಕಲ್ಯಾಣೋತ್ಸವಕ್ಕೆ ವಿಗ್ರಹಗಳು ಎಲ್ಲ ತಂದಿಟ್ಟಿದ್ದಾರೆ, ಪುರೋಹಿತರೆಲ್ಲ ಬಂದಿದ್ದಾರೆ. ಕಲ್ಯಾಣೋತ್ಸವ ಆಗಲಿಲ್ಲ, ಅದೇನು ಪ್ರಾಬ್ಲಮ್ಮು ಏನೋ ಆಗಿಲ್ಲ. ಆಮೇಲೆ ನಾನು ಬಂದರೆ ಅಲ್ಲಿ ದೇವಸ್ಥಾನ ಜಾಗ ಸಾಲದು, ಒಂದು ಚಿಕ್ಕದಾಗಿ ಒಂದು ದೇವಸ್ಥಾನಕ್ಕೆ ಹಾಕ್ಬಿಡ್ವಿ, ಏನಪ್ಪ 12 ಗಂಟೆ ಆಗ್ಬಿಡ್ತಲ್ಲ ಅಂತಂದರೆ ದೇವ್ರ ಮೇಲೆ ಭಾರ ಹಾಕಿ ಹಾಕ್ಬಿಡಿ ಸ್ವಾಮಿ ಅಂತ ಅಂದರು. ಬರೀ ಗರ್ಭಗುಡಿಗೆ ಮಾತ್ರ ಮಾರ್ಕ್ ಮಾಡಿಬಿಟ್ಟು ಹೋದೆ. ಏನು 12 ಗಂಟೆಲಿ ಆಗ್ತಾಯಿದ್ದೀನಿ, ಇವ್ರು ಏನು ಕಟ್ತಾರೆ ಏನೋ ಅಂತ. ಆಮೇಲೆ 15 ದಿವ್ಸಕ್ಕೆ ಬರೋಷ್ಟೊತ್ತಿಗೆ ಫೌಂಡೇಶನ್ ಎಲ್ಲ ಪೂರ್ತಿ ಮುಗಿದೋಗಿತ್ತು. ಅದರಲ್ಲೂ ಇನ್ನೊಂದು ಏನು ಅಂತಂದರೆ, ಈ ಒಂದು ದೈವ ಕಾರ್ಯಗಳು ಮಾಡೋರು ಬಹಳ ವಿರಳ, ಈಗ ಬಹಳ ವಿರಳ. ಯಾವನು ಬೇಕು ಅಂದರೆ ಅವನ ತಲೆ ಒಡೆ ಇವನ ತಲೆ ಒಡೆ ಅಂದರೆ ಒಡೆದು ಬಿಟ್ಟು ಎಲ್ಲ ಸಂಪಾದನೆ ಮಾಡ್ಕೊಂಡು ಹೋಗೋರಂತೆ ಜಾಸ್ತಿ. ಇಂಥ ಮಹಾನುಭಾವರು ಏನಾದರೂ ಉಟ್ಕೊಂಡ್ರೆ ಅವ್ರ ಕೀರ್ತಿ ಇಲ್ಲಿ ಶೇಷವಾಗುತ್ತೆ. ನಾವು ಎಷ್ಟೇ ಸಂಪಾದನೆ ಮಾಡಬಹುದು, ಎಷ್ಟೇ ತಿನ್ನಬಹುದು, ಹೋಗಬಹುದು, ಕೀರ್ತಿ ಶೇಷರಾದರು ಅಂದರೆ ನಾವಿಲ್ಲಿ ಮಾಡಿ ಒಳ್ಳೆಯ ಕೆಲಸ ಏನು ಉಳಿಸ್ಬಿಟ್ಟಿರ್ತೀವಿ ಅದೇ ಕೀರ್ತಿ ಶೇಷರಾದರು ಅಂತ ಹೇಳೋದು. ಯಾಕಂತಂದರೆ ಒಬ್ಬ ಮನುಷ್ಯನು ಒಂದು ಒಳ್ಳೆಯ ಕೆಲಸ, ಒಂದು ಕುಂಟೆ ಆಗಿದ್ದಾನೆ, ಒಂದು ದೇವಸ್ಥಾನ ಮಾಡಿದ್ದಾನೆ ಅಂದರೆ ಅವ್ನು ಸತ್ತೋಗ್ಬಿಟ್ರೆ ಈ ದೇವಸ್ಥಾನ ಯಾರು ಕಟ್ಟಿಸಿದ್ದು ಅಂದರೆ ಇಂಥವರು ಅಂತಾರೆ, ಈ ಕುಂಟೆ ಯಾರು ಅಗಸಿದ್ದು ಅಂದರೆ ಇಂಥವರು ಅಂತಾರೆ. ಅದೇ ನಾವು ಬರೀ ನಮ್ಮ ಮನೆ, ನಮ್ಮ ಒಂದು ಐಶ್ವರ್ಯ ಅದು ನೋಡ್ಕೊಂಡು ಅದಕ್ಕೆ ಹೇಳಿರೋ ಪುರಂದರದಾಸರು ಏನು ಇದೆ, ಎಲ್ಲಿದೆ ನಮ್ಮ ಮನೆ, ಅಲ್ಲಿರೋದು ನಮ್ಮ ಮನೆ, ಕದ ಬಾಗಲಿಟ್ಟಿರುವ ಸುಳ್ಳು ಮನೆ, ಮುದದಿಂದ ಓಲಾಡುವ ಪೊಳ್ಳು ಮನೆ. ಇಲ್ಲಿರೋದು ನಮ್ಮದು, ನಮಗಿರೋದು ಅಲ್ಲಿ ಮನೆ. ಆದರೂ ಕೂಡ ನಾವು ಎಷ್ಟು ದಿವಸ ಹರಿಡಾಪಿ ಹರೇಡಾಪಿ ಬ್ರಹ್ಮರೈಪಿ ಸುರೈರಪಿ ಲಲಾಟ ಲಿಖಿತಂ ರೇಖ ಪ್ರವೇಷ್ಟೇನ ಶಕ್ಯತೆ ಅಂತ ಹರಿಹರ ಬ್ರಹ್ಮ ತ್ರಿಮೂರ್ತಿಗಳು, ಸುರೈರಪಿ ಅಂದರೆ 33 ಕೋಟಿ ದೇವತೆಗಳು ಜೊತೆಗೆ ತ್ರಿಮೂರ್ತಿಗಳು ಬಂದರೂ ಕೂಡ ನಾವು ನಮ್ಮ ಮುಟ್ಟುತ್ತಾನೆ ನಮ್ಮ ಹಣೆಯಲ್ಲಿ ಬರೆದು ಬಿಸಾಕ್ತಾನಂತೆ. ಇದನ್ನು ತಪ್ಪಿಸೋದಕ್ಕೆ ಈ ತ್ರಿಮೂರ್ತಿಗಳಿಂದ ಆಗಲಿ, ಈ 33 ಕೋಟಿ ದೇವತೆಗಳಿಂದ ಆಗಲಿ ಸಾಧ್ಯ ಇಲ್ಲ. ನಾವು ಅದರಲ್ಲಿ ಅಕಸ್ಮಾತ್ ಒಳ್ಳೆಯದು ಬರೆದು ಕಳಿಸಿರ್ಬೋದು ಮಹಾನುಭಾವ, ಕೆಟ್ಟದ್ದು ಒಳ್ಳೇದು ಒಳ್ಳೇದಾಗುತ್ತೆ, ಕೆಟ್ಟದ್ದು ಒಳ್ಳೇದಾಗಬೇಕು ಅಂದರೆ ಇಂಥ ಕಾರ್ಯಗಳನ್ನು ಮಾಡಬೇಕು. ಇಂಥ ಕಾರ್ಯಗಳು ಮಾಡಬೇಕು ಅಂದರೆ ನಾವು ಸಂಪಾದನೆ ಮಾಡುವಂಥ ಹಣ ಒಳ್ಳೆಯದಾಗಿರಬೇಕು. ಎಲ್ಲಿದ್ದಿದ್ರೆ ಖಂಡಿತವಾಗಲೂ ಈ ಕಾರ್ಯಗಳಿಗಾಗಲ್ಲ. ಅದೇನಿದ್ರು ಪೊಲೀಸ್ ಸ್ಟೇಷನ್ಗಳಿಗೆ, ಕಾಯಿಲೆಗಳಿಗೆ, ಅಂಥವಕ್ಕೆ ಇಂಥವಕ್ಕಾಗುತ್ತೆ. ಆದರೂ ಕೂಡ ಇವತ್ತು ಅವರು ಒಳ್ಳೆಯತನದಲ್ಲಿ ಅವರು ಸಂಪಾದನೆ ಮಾಡಿ ಜೊತೆಗೆ ಬೇರೆಯವರ ಸಹಕಾರದಿಂದ ಈ ಒಂದು ಶ್ರೀ ಭೂಡಿಲಾ ಸಮೇತ ಶ್ರೀ ಸತ್ಯನಾರಾಯಣ ಸ್ವಾಮಿ ದೇವಸ್ಥಾನವನ್ನು ಕಟ್ಟಿದ್ದಾರೆ. ಖಂಡಿತವಾಗಲೂ ಅವರಿಗೆ ಆ ಸತ್ಯನಾರಾಯಣ ಸ್ವಾಮಿ ಒಳ್ಳೆಯ ಆರೋಗ್ಯ ಭಾಗ್ಯಗಳನ್ನು ಕೊಡಲಿ, ಇನ್ನೂ ಹೆಚ್ಚಿನ ಒಂದು ಶಕ್ತಿಯನ್ನು ಕೊಟ್ಟು ಒಳ್ಳೆಯ ಆರೋಗ್ಯ ಭಾಗ್ಯವನ್ನು ಕೊಟ್ಟು ಆ ಒಂದು ಸೇವೆ ಮಾಡುವುದನ್ನು ಆತನ ಇವರಿಗೆ ಅನುಗ್ರಹ ಮಾಡಲಿ ಅಂತೇಳಿ ನಮ್ಮ ಆಶೀಸ್ಸು.